ಜೆಡಿಎಸ್ ಕುಟುಂಬದ ಅನುಕೂಲಕ್ಕೆ ತಕ್ಕಂತೆ ಮೈತ್ರಿ ಮಾಡಿಕೊಳ್ತದೆ ಅಂತ ಮಾಜಿ ಶಾಸಕ ಪುಟ್ಟೇಗೌಡ ವ್ಯಂಗ್ಯವಾಡಿದ್ದಾರೆ. ಚನ್ನರಾಯಪಟ್ಟಣದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದೊಂದಿಗೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿತ್ತು. ಆದರೆ ಈ ಬಾರಿ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಅಧಿಕಾರ ಹಿಡಿಯಲು ಮುಂದಾಗಿದ್ದಾರೆ. ಜಿಲ್ಲೆಯ ಜನತೆ ಪ್ರಜ್ಞಾವಂತರಾಗಿದ್ದು ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಆಶೀರ್ವದಿಸಿ ಲೋಕಸಭೆಗೆ ಕಳುಹಿಸಲಿದ್ದಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು. Chandan, N K S T V four, Hassan.
ನಿಮ್ಮ ಪ್ರಶ್ನೆಗೆ ನಾನು ಇಷ್ಟೇ ಹೇಳಲಿಕ್ಕೆ ಸಾಧ್ಯ. ಈಗ ಚುನಾವಣೆ ಶುರು ಆಗಿದೆ. ಇನ್ನೇನು ಡಿಸೆಂಬರ್ ಕಳೆದ್ರೆ ಜನವರಿ ಶುರುವಾಯ್ತು, ಫೆಬ್ರವರಿ ಶುರುವಾಯಿತು ಅಂದರೆ ಪಾರ್ಲಿಮೆಂಟ್ ಚುನಾವಣೆ ಘೋಷಣೆ ಆಗುತ್ತೆ. ಇನ್ನು ನಮ್ಮ ಪಕ್ಷ ಏನಾಗಿದೆ ಇವತ್ತು, ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರ್, ಖರ್ಗೆ ಇಂಥ ಮುಖಂಡರ ನೇತೃತ್ವದಲ್ಲಿ ಈಗಾಗಲೇ ಇಡೀ ರಾಜ್ಯದ ತುಂಬ ಅಭ್ಯರ್ಥಿಗಳನ್ನ ಹುಡುಕಾಟ ಮತ್ತು ಜನರ ಭಾವನೆ ಏನಿದೆ ಅನ್ನೋದನ್ನು ಕೂಡ ತಿಳ್ಕೊತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಕಳೆದ ಸಲ ಕಳೆದ ಸಲ ಅಲ್ಲ, ಅದರ ಹಿಂದೆ ಏನು ಚುನಾವಣೆ ಪಾರ್ಲಿಮೆಂಟನ್ನು ಕಾಂಗ್ರೆಸ್ನವ್ರಿಗೆ ಜೆ ಡಿ ಎಸ್ ಬಿಟ್ಕೊಟ್ಟಿದ್ದೀವಿ ಅಂತ ಹೇಳಿ ಒಂದು ಚುನಾವಣೆ ನಮ್ಮನ್ನೆಲ್ಲ ಜೆ ಡಿ ಎಸ್ನವರು ಕಾಂಗ್ರೆಸ್ ಮಾಡಬೇಕು ಅಂತೇಳಿ ನಮ್ಮ ಪಾರ್ಟಿಯ ಹೈಕಮಾಂಡು ನಮ್ಮ ಮುಖಂಡರೆಲ್ಲ ಹೇಳಿದರು. ಆಯಿತು, ಅದು ಈಗ ಅದೇ ಜನತಾದಳದವರು ಆ ಕಾಂಗ್ರೆಸ್ಸು ಅಲ್ಲೇ ಒಂದು ಐದು ವರ್ಷಕ್ಕೆ ಆಗಲೇ ಅದು ಮರ್ತೋಗಿ ಬಿ ಜೆ ಪಿ ಜೊತೆ ಹೊಂದಾಣಿಕೆ ಆಗಿದೆ. ಇದು ರಾಜ್ಯಕ್ಕೆ ಗೊತ್ತಿರತಕ್ಕಂಥ ವಿಚಾರ. ಈಗ ಪಾಪ ಈ ಜಿಲ್ಲೆ ಜನ ದಡ್ರು ಅಂತ ಮಾಡ್ಕೊಂಬಿಟ್ಟವ್ರೆ ರಾಜಕಾರಣ ಮಾಡೋರೆಲ್ಲರೂ ಕೂಡ. ಖಂಡಿತ ವಿವೇಕಯುತವಾದಂಥವರು, ಜನ ಪ್ರಜ್ಞಾವಂತರಿದ್ದಾರೆ ಈ ಜಿಲ್ಲೆನಲ್ಲಿ, ಹಾಸನ ಜಿಲ್ಲೆಯಲ್ಲಿ ಕಡೂರು ಸೇರಿಸ್ಕೊಂಡಂಗೆ. ಖಂಡಿತ ಮುಂಬರುವ ಚುನಾವಣೆಯಲ್ಲಿ ಪಾರ್ಲಿಮೆಂಟಲ್ಲಿ ಅತ್ಯಂತ ಬುದ್ಧಿವಂತಿಕೆ ಉತ್ತರನ ಕೊಡೋದಕ್ಕೆ ಎಲ್ಲ ಕಾತುರರಾಗಿ ಈಗಾಗಲೇ ಚರ್ಚೆ ನಡೀತಾ ಇದೆ. ರೋಡ್ನಲ್ಲಿ, ಮನೇಲಿ, ಗದ್ದೆಲಿ, ತೋಟದಲ್ಲಿ ಎಲ್ಲ ಚರ್ಚೆ ನಡೀತಾ ಇದೆ. ಮತದಾರ ಖಂಡಿತ ರಾಜಕಾರಣಿಗಳಿಗಿಂತ ಬುದ್ಧಿವಂತ ಇದ್ದಾನೆ, ಸೂಕ್ಷ್ಮತೆ ಇದೆ ಅವನಿಗೆ. ಇವತ್ತಿನ ಪರಿಸ್ಥಿತಿ ಏನು, ಯಾವ್ಯಾವ ಪಾರ್ಟಿ ಯಾರ್ಯಾರನ್ನ ತಪ್ಕೊಂಡು ಯಾರ್ಯಾರನ್ನ ಬಿಡ್ತಾವ್ರೆ, ಯಾರ್ಯಾರ ಅವರ ಸ್ವಂತ ಹಿತಕ್ಕಾಗಿ ಕಾಂಗ್ರೆಸ್ಸನ್ನು ಬಳಕೆ ಮಾಡ್ಕೊಂಡಾಯ್ತು, ಈಗ ಬಿ ಜೆ ಪಿನ ಬಳಕೆ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ಆ ತೀರ್ಮಾನಕ್ಕೆ, ಆ ಒಂದು ವಿಚಾರಕ್ಕೆ ಒಂದು ಒಳ್ಳೆ ತೀರ್ಮಾನನ ಈ ಜಿಲ್ಲೆ ಜನ ಕೊಡ್ತಾರೆ ಈ ಪಾರ್ಲಿಮೆಂಟ್ ಹಾಸನ ಲೋಕಸಭಾ ಕ್ಷೇತ್ರದಿಂದ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇನ್ನೂ ಕ್ಯಾಂಡಿಡೇಟು ನಮ್ಮ ಪಕ್ಷದಲ್ಲಿ ಏನು ಇನ್ನೂ ಚರ್ಚೆ ಆಗ್ತಾ ಇದೆ ವಿನಾ ತೀರ್ಮಾನಕ್ಕೆ ಬಂದಂಗೆ ಕಾಣ್ತಿಲ್ಲ. ನಮ್ಗೆ ಯಾರಿಗೂ ಇನ್ನೂ ಅಂಥ ಅಭ್ಯರ್ಥಿ, ಅಧಿಕೃತ ಅಭ್ಯರ್ಥಿ ಗೊತ್ತಾಗಿಲ್ಲ.
ಇನ್ನು ಅವರು ದೇವೇಗೌಡರು ಈಗಾಗಲೇ ಅವರ ಈಗಿರ್ತಕ್ಕಂಥ ಸಂಸದರೇ ಅಭ್ಯರ್ಥಿ ಅನ್ನೋ ಥರ ಹೇಳಿದ್ದಾರೆ. ಅದು ಅವ್ರ ಪಾರ್ಟಿ ವಿಚಾರ. ನಮ್ಮ ಪಾರ್ಟಿಯವರು ಖಂಡಿತ ಒಂದು ಅಪ್ರೋಪ್ರಿಯೇಟ್ ಅರ್ಜಿನ ಅಭ್ಯರ್ಥಿನ ಹುಡುಕಿ ಹಾಕಿಸ್ತಾರೆ. ಖಂಡಿತ ನಾವು ಗೆಲ್ತೀವಿ. ಕಾಂಗ್ರೆಸ್ ಈ ಸಲ ಹಾಸನ ಜಿಲ್ಲೆಯಿಂದ ಒಂದು ಒಳ್ಳೆಯ ರಿಸಲ್ಟನ್ನು ಕಾಂಗ್ರೆಸ್ ಪರವಾಗಿ ಖರ್ಗೆ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಇಂಥವರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯ ಸಮಸ್ತರು ಕೂಡ, ಕಾಂಗ್ರೆಸ್ ಸಮಸ್ತ ವರ್ಕರು, ಮತದಾರರು ಕೂಡ ಒಂದು ಒಳ್ಳೆಯ ಒಗ್ಗಟ್ಟಿನ ಪ್ರದರ್ಶನ ಮಾಡಿ ಕಾಂಗ್ರೆಸ್ ಪಾರ್ಲಿಮೆಂಟ್ ಸದಸ್ಯನ್ನ ಹಾಸನ ಜಿಲ್ಲೆಯಿಂದ ಈ ಸಲ ಕಳಿಸ್ತೀವಿ ಅಂತಕ್ಕಂಥ.